Bore water supply two wheeler water ಸಪ್ಲೈಗೆ ಎಷ್ಟಪ್ಪ ಅಂತಂದ್ರೆ ಐವತ್ತು ರೂಪಾಯಿ, ಫೋರ್ ವೀಲರ್ ವಾಟರ್ ಸಲ್ಪಿಗೆ ನೂರು ರೂಪಾಯಿ. ಎಲ್ಲ ಕಡೆ ನೂರು ರೂಪಾಯಿ ಮತ್ತು ಹೊಳ್ಳಿ ಎರಡು ನೂರು ರೂಪಾಯಿ. ಮತ್ತು ಹಂಗೆ ಫೋರ್ ವೀಲರಿಗೆ ಜಾಸ್ತಿ ತೊಗೊಂತಾರ, ಇಲ್ಲಿ ಕಡಿಮೆ ಮಾಡಿಕೊಡ್ತಾರೆ ನೋಡ್ರಿ. ಗಾಡಿನೂ ನೀವು ತೊಳ್ಕೊಬೋದು. ಹಂಗೆ ಹೊಸ ಮಿಷನ್ ತೊಗೊಂಬಂದೈತಿ, ಅವರ ತೊಳಿದ್ ಮಾವ. ಮತ್ತು ಆಲ್ರೆಡಿ ಫೋರ್ ವೀಲರ್ ತೊಳೆದಾರೆ, ಅವರ ತೊಳ್ಕೋದು. ಮತ್ತು ಇಲ್ಲಿ ಸರ್ವಿಸ್ ಮಾತ್ರ ಅವರ ಮಾಡ್ಕೋದ್ರಿ. ಅವರ ತೊಳ್ಕೋದ್ರ? ಹಾಂ, ಸೆಲ್ಫ್ ಸರ್ವಿಸ್. ನೀರು ಇಲ್ಲೇ. ಹಾಂ, ಮಷಿನ್ ಹೊಸಾದೈತ್ರಿ ನೋಡ್ರಿ ಇಲ್ಲೇ. ಅಯ್ಯಪ್ಪ, ಅಲ್ಲಿ ತಕ ಹೋಗೋದು. ಸರಿ ಫ್ಯಾಮಿಲಿ, ಇವತ್ತಿನ ವಿಡಿಯೋ ಏನಪ್ಪಾ ಅಂತಂತಂದ್ರೆ ಫ್ರೀ ವಾಟರ್ ಸರ್ವಿಸ್ ಅಂತ ಕೆಲಸ ಐತಿ. ಹಂಗ ಬೋರ್ವೆಲ್ ನೀರನ್ನು ಇಲ್ಲೇ ತುಂಬಿಸ್ಕೊಡ್ತಾರ. ಅದ್ರದ ವಿಡಿಯೋ ಮಾಡಾಕತ್ತೀನಿ. ಅದು ನಮ್ಮ ನಮ್ದ ರೀ ಮಿಷನ್, ಅದು ಹೊಸ ಮಿಷನ್ ತೊಗೊಂಬಂದೈತಿ. ಅದ್ರದ್ದೊಂದು ಸ್ಮಾಲ್ ಬಿಸ್ನೆಸ್ ಮಾಡಾಕತ್ತೇವಿ. ಆದಷ್ಟು ವಿಡಿಯೋ ಶೇರ್ ಮಾಡ್ರಿ. ಆ, ಇವತ್ತಿಂದ ವಿಡಿಯೋದ ಏನು ಸ್ಪೆಷಲ್ಪ ಅಂತಂದ್ರೆ ಗಾಡಿ ಸೆಲ್ಫ್ ಸರ್ವಿಸ್. ಮತ್ತು ಗಾಡಿ ತೊಳ್ಸಾಕ ನೀವು ಎಷ್ಟು ರೂಪಾಯಿ ಕೊಡ್ತೀರಪ್ಪ ಅಂತಂದ್ರೆ ದೀಡ್ನೂರು ರೂಪಾಯಿಂದ ಎರಡು ನೂರು ರೂಪಾಯಿ ತನಕ ಕೊಟ್ಟೆ ಕೊಡ್ತೀರಿ. ಹಂಗೆ ಫೋರ್ ವೀಲರ್ ಗಾಡಿಗೆ ಎಷ್ಟು ಕೊಡ್ತೀರಿ ಅಂತಂತಂದ್ರೆ ಎರಡೂವರೆ ನೂರು ರೂಪಾಯಿ ಮ್ಯಾಲ ಐತಿ. ಆ, ಈಗ ಸದ್ಯ ಮಟ್ಟಿಗೆ ಅವರ ಸರ್ವಿಸ್ ಮಾಡಿ ಕೊಡ್ತಾರ. ಹಂಗ ಇಲ್ಲಿ ಏನ್ ಆಕೈತಪ್ಪ ಅಂತಂದ್ರೆ ಮಷೀನು ನಮ್ದೇ ಇರ್ತೈತಿ, ಕರೆಂಟನು ನಮ್ದ, ನೀರುನು ನಮ್ದ. ಹಂಗ ನೀವು ಸರ್ವಿಸ್ ಮಾಡ್ಕೊಂಡು ಹೋಗ್ಬೋದು. ಆ, ನ- ಇಲ್ಲಿ ಯಾವುದೇ ಥರದ ನಾವಂತೂ ತೊಳೆದು ಕೊಡೋದಿಲ್ಲ, ಸೆಲ್ಫ್ ಸರ್ವಿಸ್ ಇರ್ತೈತಿ. ಹಂಗ ಸೆಲ್ಫ್ ಸರ್ವಿಸ್ ಮಾಡ್ಸ್ಕೋರಿದ್ರಿ, ಗಾಡಿ ತೊಳ್ಕೋರಿದ್ರಿಪ್ಪ ಅಂತಂದ್ರೆ ಇದೊಂದು ಲೊಕೇಶನ್ಗೆ ಬರ್ಬೋದು. ಇದು ಲೊಕೇಶನ್ ಎಲ್ಲಿಪ್ಪ ಅಂತಂದ್ರೆ ಬೇಲೂರು ಹೆಗ್ಗೇರಿ ಆ, ಹನುಮಾನ್ ಟೆಂಪಲ್ ಕಡೆ ನದಾಫ್ ಹೌಸ್ ಅಂತಂದ್ರೆ ಹೇಳ್ತಾರೆ. ಅದನ್ನ ಇವತ್ತು ಇದು ಮಾಡಕ್ ಬಂದೆ ನೋಡ್ರಿ. ಗಾಡಿ ನಮ್ಮ ಮನೆ ತೊಳೆ ಅಂತಾನ ಆಲ್ರೆಡಿ. ಇಷ್ಟು ಸ್ಪೀಡ್ ಬರ್ತೈತ್ರಿ ಅದು ಮಷಿನ್. ಆಲ್ರೆಡಿ ಫೋರ್ ವೀಲರ್ ತೊಳ್ಕೊಂಡ್ರ ಸೆಲ್ಫ್ ಸರ್ವಿಸ್ ಇದು ಟೋಟಲ್ ಓವರ್ ಆಲ್ ಆಗಿ ಪೂರ ಕ್ಲೀನ್ ಅಂತೂ ಆಗೈತಿ ಮಷಿನ್ ಪೋರ್ಸಿಗೆ. ಇದೊಂದು ಮಷಿನ್ ಇಲ್ಲಿ ಐತಿ ನೋಡ್ರಿ. ನೀರ್ನು ಇಲ್ಲೇ ಇರ್ತಾವ. ಇದೊಂದು ಮಷೀನಿಂದ ಇಲ್ಲಿ ನೀರು ಅಲ್ಲಿ ತೊಳೆ ಅಂತಾರ ಆಲ್ರೆಡಿ. ಹಿಂಗ ಪೈಪ್ ಹೋಗೈತಿ ನೋಡ್ರಿ.
ಇದೊಂದು ಲೊಕೇಶನ್ ಎಲ್ಲಿಪ್ಪ ಅಂತಂತಂದ್ರೆ main N H four highway ಕಾಣ್ತೈತಿ. ನೀವು ಈ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರಿಗೆ ಕಾಲ್ ಮಾಡಿದ್ರೆ ಅಂದ್ರೆ ಲೊಕೇಶನ್ ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾರೆ. ನೀವ ಬಂದ್ ಕೆಲಸ ಸೆಲ್ಫ್ ಸರ್ವಿಸ್ ಮಾಡ್ಬೋದು. ಆಲ್ರೆಡಿ ಎಷ್ಟು ಅಂತಂತಂದ್ರೆ ಒಂದು ಮೂರ್ನಾಲ್ಕು ಗಾಡಿ ಆಲ್ರೆಡಿ ವಾಶ್ ಆಗಿದಾವ ಈಗ. ಅದನ್ನ ನಾನು ಇವತ್ತಿನ ವಿಡಿಯೋ ಒಳಗೆ ಹೇಳ್ಬೇಕಂತ ಮಾಡಿದ್ದೀನಿ. ನೀವಾಗೆ ಈ ಮಷೀನನ್ನು ಬಂದ್ರೆ ಅಂದ್ರೆ ಅವ್ರು ಕೊಡ್ತಾರೆ, ಸ್ಟಾರ್ಟ್ ಮಾಡಿನೂ ಕೊಡ್ತಾರೆ. ನೀವು ಬಟನ್ ಹಿಂಗೆ ಪ್ರೆಸ್ ಮಾಡ್ಬೇಕು, ಹಿಂಗೆ ಬಟನ್ ಜಸ್ಟ್. ನೀವು ಆಲ್ರೆಡಿ ನೀವು ಶಾಂಪೂ ಅಂತ ನೀವೇ ತರೋದು. ಹಂಗೆ ಮುಂದಿನ ದಿನಗಳೊಳಗೆ ಎಲ್ಲ ನಾವು ಸೆಟಪ್ ಮಾಡಿ ಇಟ್ಟಿರ್ತೇವೆ. ನೀವು ಸೆಲ್ಫ್ ಸರ್ವಿಸ್ ನೋಡ್ರಿ. ಇದು ಕೆರೆಗೆ ಹೋಗಿ ತೊಳೆದ್ನೆ ಮತ್ತು ಹೊಳ್ಳೆ ಅಲ್ಲೇ ನೀರನ್ನು ಪ್ರಾಬ್ಲಮ್ ಇರ್ತಾವೆ. ಹಂಗೆ ಇಲ್ಲೆಲ್ಲ ಪೂರ ಸೆಟಪ್ ಐತಿ. ಆ ಸೆಟಪ್ ಒಳಗನೆ ನೀವು ಮಾಡ್ಕೋಬೋದು. ನಮ್ಮ ಅಣ್ಣ ಆಲ್ರೆಡಿ ಮಾಡಾಕತ್ತಾರ. ಇದೊಂದು ಸ್ಮಾಲ್ ಬಿಸ್ನೆಸ್ಸಿಗೆ ನೀವು ಸಪೋರ್ಟ್ ಮಾಡ್ರಿ, ಆದಷ್ಟು ವಿಡಿಯೋ ಶೇರ್ ಮಾಡ್ರಿ. ಟೂ ವೀಲರ್ ಬಂತಪ್ಪ ಅಂತಂತಂದ್ರೆ ಐವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಅದು ಸೆಲ್ಫ್ ಸರ್ವಿಸ್, ನೀವೇ ತೊಳ್ಕೊಬೇಕು ಗಾಡಿ. ಹಂಗೆ ಫೋರ್ ವೀಲರಿಗೆ ಎಷ್ಟಪ್ಪ ಅಂತಂದ್ರೆ ನೂರು ರೂಪಾಯಿ. ಹಂಗೆ ಇನ್ನೊಂದು ಆಫರ್ ಏನಪ್ಪ ಐತಪ್ಪ ಅಂತಂದ್ರೆ ಹತ್ತು ಟ್ಯಾಂಕರ್ ನೀರು ತೆಗೆದುಕೊಂಡ್ರೆ ಒಂದು ವಾಹನದ ವಾಟರ್ ಸರ್ವಿಸ್ ಫ್ರೀ ಇರ್ತೈತಿ. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರಿಗೆ ಕಾಲ್ ಮಾಡ್ರಿ. ಇದ್ರ ಓನರ್ ಯಾರಪ್ಪ ಅಂತಂದ್ರೆ ರಾಜೇಶ್ Saiyad Nadaf ಅಂತ ಕೇಸ್ ಅದಾರ, ನಮ್ಮ ದೊಡ್ಡಪ್ಪರ ಅದಾರ. ಆದಷ್ಟು ವಿಡಿಯೋ ಶೇರ್ ಮಾಡ್ರಿ. ಇಲ್ಲಿ ಬಂದ ಗಾಡಿ ಆರಾಮ್ಸೆ ತೊಳಿಬೋದು. ಸಿಗೋಣ ಮತ್ತೆ. ರಿವ್ಯೂ ಕೇಳೋಂಬರ್ರಿ ಆಲ್ರೆಡಿ.
ಹಾಂ,
ಏ ಬಾಸ್ ಮಾತಾಡಿ ಬಾಸ್ ವಿಡಿಯೋದಲ್ಲಿ. ಏ
ನಾವೇ ಮಾತಾಡ್ದು ಮರೆ. ಹಾಂ
ಹಂಗಲ್ಲ, ಏನ್ ಮಾತಾಡೋದು ಅಂತಂದ್ರೆ ಮತ್ತೆ ಈಗ ಪ್ಲಾನ್ ಹಾಕಿದ್ ನೀನ ಇಲ್ಲ, ನೀನ ಮಾತಾಡೋದು ಈಗ.
ಮರ ಅಷ್ಟು ಆಗ್ಬಿಡು, ಸಾಕು
ಅಷ್ಟು ಮಾಡಿದೇನೆ, ಈಗ ಎಲ್ಲ ಹೇಳಿದೇನೆ, ನಿನ್ ಬಾಯಿಂದ ಒಮ್ಮೆ ಬರ್ಲಿಲ್ಲ.
ಸಾಕು.
ಸ್ವಲ್ಪ ಸರ್ವಿಸ್ ಇಲ್ಲಿ ಇರ್ತೈತ್ರಿ, ಮಾಡ್ತೀವಿ ಅಂತ ಹೇಳಿ ಕೆಸ.
ಬೇಡ ಏ ಬಾ, ನಮ್ಗೆ ಹೋಗ್ಬಿಡ ಮರೆ, ನಾವೇನು ಮಾತಾಡಿಲ್ಲ, ನಾ ಎಂದೂ ಮಾತಾಡಿಲ್ಲ.
ಏಂಗ ಹಂಗ ಮಾತಾಡೋದಲ್ಲ, ನಾ ಕೇಳಿದ ಕ್ವಶನಿಗೆ ಆನ್ಸರ್ ಮಾಡಕ್ ಬರ್ಲಿ ನನಗ.
ಹಾಂ, ಹೇಳ್ತ.
ಹಾ ಬಿಡಪ್ಪ.
ಯಾರು ಇವರೆಲ್ಲ?
ಎಷ್ಟು ಸ್ಪೀಡ್ ಹೋಗ್ಬೋದು ಇದು ಆಲ್ಮೋಸ್ಟ್ ನೋಡುವು, ಭಾಳ ಸ್ಪೀಡ್ ಐತಿ ಮತ್ತೆ ನೀರ ಅಡ್ಡಿ ಇಲ್ಲ. ಇದು ಹಿಂಗ್ ಬಟನ್ ಪ್ರೆಸ್ ಮಾಡಿದಾಗ ಮಷೀನ್ ಆನಕತ್ನ ಯಾವ ಪುರಿ ಹೊಕ್ಕತ್ ನೋಡು, ಅಡ್ಡಿ ಇಲ್ಲ. ಮತ್ತೆ ಆತ್ ತಗೋಪ್ಪ, ಇವತ್ತು ನಂಗೆ ಒಂದು ನಂಗೆ ಒಂದು ಕಂಟೆಂಟ್ ಸಿಕ್ತಿವತ್ತ ಮಾಡಾಕ. ಅರ್ಜೆಂಟಿಗೆ ಟೈಮ್ ಇರ್ತೈತೆ ಅವ್ರಿಗೆ. ಹಾ ಹಂಗ ಹೇಳಂತೀನ ಗಾಡಿ ತೊಳೆಯೋರಿಗೆ. ಒಬ್ಬೊಬ್ರ ಈಗ ಸ್ವಂತಾಗಿ ತೊಳ್ಕೊ ಚಲೋ ಅಲ್, ಮತ್ತೆ ಇಲ್ಲೇ ಬಂದ ನೀರ್ ಇರ್ತಾವ, ಕರೆಂಟ್ ಐತಿ, ಮಷೀನ್ ಇದಾವ, ಹೌದಿಲ್ಲ?
ಹ್ಞೂ, ಇಲ್ಲಿ ತೊಳ್ಯಾಕ ಏನಾಗತ್ತೆ, ಅಲ್ಲಿ ನಾ ಇಲ್ಲಿ ನಾ ಐತೆ ಅಂತ ಉಳಿದಿರ್ತೈತೆ.
ಹಾ
ಅವ್ರ ಏನಾಗ್ರು ರೀ ಅಷ್ಟ ಐತ್ರಿ ಅಂತ ಕಳಿಸಿ ಬಿಡ್ತಾರೆ.
ಬಿಡ್ತಾರ.
ಇಲ್ಲಿ ಯಾರು ಅವ್ರು ಬೇಕಾದಂಗೆ ತೊಗೊಳಿಲ್ಲ.
ಹಾ ಹೌದು.
ಅವ್ರ ಮನಸ್ಸು ಸಾಕಾಗ ಮಟ.
ಹಾ, ನೀರ್ ಇರ್ತಾವ, ರಗಡ್ ನೀರ.
ಹಾಂ, ನೀರಂತೂ ಕಡಿಮೆ ಇಲ್ಲ.
ಹಾ, ಚಾರ್ಜಸ್ ಕಡಿಮೆ, ಚಾರ್ಜಸ್ಸು ಕಡಿಮೆ ಮತ್ತ.
ಹ್ಞೂ, ಚಾರ್ಜಸ್ ಕಡಿಮೆ ಐತೆ. ಅಲ್ಲಿ ಎರಡು ನೂರು ಐತೆ, ನಾವು ಇಲ್ಲಿ ನೂರು ರೂಪಾಯಿ ತೊಗೊತೀವಿ.
ಹಾ, ಎರಡು ನೂರು ರೂಪಾಯಿ ಯಾವ್ದು ಫೋರ್ ವೀಲರಿಗೆ?
ಹಾಂ, ಇಲ್ಲಿ ನಾವು ನೂರು ರೂಪಾಯಿ ತೊಗೋತೀವಿ.
ಹಾ, ಇಲ್ಲಿ ನೂರು ರೂಪಾಯಿ ತಗೊಂತೇವೆ ಈಗ ಸ್ಟಾರ್ಟ್.
ಅಲ್ಲಿ ಅವ್ರು ಏನಾಕೈತಿ, ಅವರು ತೊಳೆದು ಮುಂದೆ ಗಾಡಿ ಇರ್ತಾವ, ಆ ತಡ್ರಿ ಆ ತಡ್ರಿ ಅಂತ ಮಾಡ್ಕೊಂಡು ಹೋಗ್ತಾರ.
ಹಾ,
ಇಲ್ಲಿ ಹಂಗಲ್ಲ.
ಯಾರು ತೊಳೆಯವ್ರ?
ಹ್ಞೂ, ಮತ್ತು ಮುಂದೆ ಗಾಡಿ ಇರ್ತಾವಲ್ಲ,
ಹಾ ಹೌದು, ಅವ್ರ ಹಂಡ ಮಂಡ ತೊಳೆದು ಬಿಡ್ತಾರ.
ತೊಳಿತಾ ಅದೇನಿಲ್ಲ, ಸ್ವಲ್ಪ ಸಂಧಿಗೆ ಬಂದಿತ್ತು ಸರಿ ತೊಳೆದಿಲ್ಲ. ಈ ಕಡೆ ಸಂಧ್ಯಾಗ ಭಾಳ ಪ್ರಸಿದ್ಧ ತಂದ ಕೈ ಕೈ ಭಾಳ ಇದೈತಿ.
ತೊಳೆದು ಹಾ ಹಾ ಕೈಗೆ ಹೊಡ್ಕೊಬಿಡ, ಒಟ್ಟ ಕೈಗೆ ಹೊಡ್ಕೊಬಿಡ. ಹಾ, ಕೈಗೆ ಹೊಡ್ಕೊಂಡ್ರ ಮುಗಿದ್ ಹೋತ್ ನೋಡ. ಆಲ್ರೆಡಿ ಅನುಭವಿಸ್ಯಾರಿಗಿಲ್ಲ.
ಈಗ ಸಂಧಿಗೆ ಒಂದು ಚೆನ್ನಾಗಿ ಹಿಡ್ದಿಲ್ಲ ಅವ್ರ.
ಹಾ
ಈಗ ನಾವು ಕೊಡಪ್ಪ ಅಂತ ಕಸ್ಕೊಳಕ್ಕೆ ಬರೋದಿಲ್ಲ.
ಹೌದು.
ಟ್ಯಾಕ್ಟ್ರಿಗೆ ನೂರು ರೂಪಾಯಿ ರೀ,
ಅಂಗಡ್ಯಾಗ ಹೋದ್ರೆ
ಅಲ್ಲಿ ಹೋದ್ರೆ ಎರಡು ನೂರು ಐತಿ.
ಎರಡ್ನೂರು ರೂಪಾಯಿ ಪೂರಾ ಫಿಫ್ಟಿ ಪರ್ಸೆಂಟ್ ಆಫ್ ಇಲ್ಲಿ ಆದ್ರೆ. ಆದ್ರೆ ಸೆಲ್ಫ್ ಸರ್ವಿಸ್ ಐತ್ಲ, ಅವರ ತೊಳ್ಕೋದಿಲ್ಲ.
ಮತ್ತು ಇಲ್ಲಿ ಹಸನ್ ಹಾಕತ್ತಲ್ಲ, ಅವ್ರು ಹೆಂಗೆ ಬೇಕಾದ್ರೆ ಅವ್ರು ಬೇಕಾದ ಮನುಷ್ಯ ಮಾಡೋ ತೊಳ್ಕೊಲಿ.
ಹಾ, ಹಸನ್ ಆಕತೆ, ಬೇಕಾದಂಗೆ ಹಸನ್ ಆಕೇತ್ ಮತ್ತ. ಹಾ
ಅಲ್ಲಿ ಯಾರು ಏನಾಕತಿ ಅದು ಮ್ಯಾ ಮ್ಯಾಗ ಹಿಡಿದ.
ಹಾ, ನೀ ಆ ಬೋರ್ಡ್ನ್ಯಾಗ ಲೊಕೇಶನ್ ಒಂದು ಹಂಗೆ ಕೊಟ್ಟು ಬಿಟ್ಟಿಯಲ್ವ ಏಪ.
ಸಂಧ್ಯಾಗ ಸಿಗ್ತದಲ್ಲ. ಇಲ್ಲೇ ಏನು ದೂರ ಇಲ್ಲೇ ಐತಲ್ಲ, ವೀರಭದ್ರ ಗುಡಿ ಏನು ದೂರ ಐತೆ.
ಹಾ, ಈಗ ಒಟ್ಟ ಆ ಸ್ಕ್ರೀನ್ ಮೇಲೆ ಇರೋ ನಂಬರ್ ಆನ್ ಅದಾವ ಒಟ್ಟವ.
ಚಲೋ ಅದ.
ಹಾ, ಎತ್ ಹೇಳ್ತಾರ.
ಆಯ್ತು ಮಾಡಿ.
ಆದ್ರ ಆತ್ ಬಿಡ. ಸಿಗುವ ಒಂದು ವಿಡಿಯೋ ಮಾಡೀನಿ, ಹಾಕ್ತೇನೆ. ಅತ್ತಾಗಿಡ್ರಿ ಮಾತ.
ಹಾಂ, ಆ ಬಟನ್ ಚಲೋ ಮಾಡಿರಿ, ಬಟನ್ ಸಿಕ್ಕಿರಿ ಅಲ್ಲಿ ತೆಗೆದು ಸರ್. ಹಾಂ, ಅಲ್ಲೇ
ಹಾ, ಇದು ನಡಿತೈತ್ ನೋಡಿ, ಇದು ಎತ್ಗಳಿಗೆ ಎತ್ಗಳಿಗೆ ನಡಿತೈತಿ ಇದ.
ಎತ್ಕೊಂಡು ನಡೀತು ನೋಡ್ರಿ. ಎತ್ಕೊಂಡು ಭಾಳ ಪೆಟ್ಟು ಬರೋದಿಲ್ಲ ಅದು.
ಎತ್ಗಳಿಗೂ ನಡಿತೈತಿ ಮತ್ತ ಹಂಗ ನೋಡಿದ್ರೆ.
ಇದೇ ಪುಕ್ಷಟೆ ಹಂಗೆ ಎಲ್ಲ ತೊಗೊಂಡು ಬರಕತ್ತ. ಹಾಂ.